ಯಾವಾಗ ಅದು ಕಿಡ್ನಿ ಫೇಲ್ಯೂರ್ ಡೌನ್ ಆಗಿ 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 ಟೆನ್ ಪರ್ಸೆಂಟ್, ಏಟ್ ಪರ್ಸೆಂಟ್, ಒಬ್ರೊಬ್ರಿಗೆ ತ್ರೀ ಫೋರ್ ಪರ್ಸೆಂಟ್ ಬಂದಾಗ್ಲೇ ಅದು ಅವರು ಡೈಲಿ ಲೈಫ್ನ ಎಫೆಕ್ಟ್ ಮಾಡಕ್ಕೆ ಸ್ಟಾರ್ಟ್ ಆಗುತ್ತೆ. ಆರ್ಟಿಫಿಷಿಯಲ್ ಆಗಿ ಕೃತಕವಾಗಿ ಅದು ಶುದ್ಧೀಕರಣ ಆಗುತ್ತೆ, ಆರ್ಟಿಫಿಷಿಯಲ್ ಆಗಿ ಫಿಲ್ಟರ್ ಆಗುತ್ತೆ.
ಹ್ಮ್. ಹ್ಮ್.
ಫಿಲ್ಟರ್ಡ್ ಬ್ಲಡ್ ಬಾಡಿಯಲ್ಲಿ ಮತ್ತೆ ವಾಪಸ್ ಆಗ್ತದೆ. ಯಾಕಂದ್ರೆ ಅದು ನಾವು ವೇಟ್ ಮಾಡೋಕ್ಕಾಗಲ್ಲ. ಇವತ್ತು ಯಾರಿಗಾದ್ರೂ ಡಯಾಲಿಸಿಸ್ ವೀಕ್ಲಿ ತ್ರೀ ಟೈಮ್ಸ್ ಇದ್ದಾರೆ ಅಂತ ಹೇಳಿದ್ರೆ, ಏ ನನ್ನ ಮಷಿನ್ ಇವತ್ತು ಕೆಲಸ ಮಾಡ್ತಾ ಇಲ್ಲಪ್ಪ, ಒಂದು ವಾರ ಆದ್ಮೇಲೆ ಬಾ ಅಂತ ಹೇಳೋಕ್ಕಾಗಲ್ಲ.
ಹ್ಮ್. ಹ್ಮ್ ಹ್ಮ್ ಹೌದು.
It is a ಒಂಥರ ಪರ್ಫೆಕ್ಷನ್ ಅದು.
ಡಾಕ್ಟರ್, ಈ kidney transplant ಅಂದ್ರೆ ಏನು? ಇದನ್ನ ಯಾವಾಗ ಮಾಡ್ಲೇಬೇಕಾಗತ್ತೆ?
ಡಯಾಲಿಸಿಸ್ ಏನೇ ಇದ್ರು at the end of the day ಅದೊಂದು ಆರ್ಟಿಫಿಷಿಯಲ್ ಟ್ರೀಟ್ಮೆಂಟ್.
ಹ್ಮ್.
ಸೊ ಹಾಸ್ಪಿಟಲ್ ಬರೋದು ತಪ್ಪತ್ತೆ, ಕ್ವಾಲಿಟಿ ಆಫ್ ಲೈಫ್ ಚೆನ್ನಾಗಿರುತ್ತೆ, ಅವರು ತಮ್ಮ ತಮ್ಮ ಕೆಲಸ ಮಾಡ್ಕೊಂಡಿರ್ಬೋದು.
ಹ್ಮ್. ಹ್ಮ್.
ಓವರ್ the long term ಅವ್ರ ಓವರ್ the medium term ಖರ್ಚು ಕಡಿಮೆ ಆಗುತ್ತೆ.
ಹ್ಮ್. ಹ.
ಅದು ಬಿಟ್ಟು ಒಂದು ಕೆಡವರಿಕ್ ಅಂತ ಹೇಳ್ತೀವಿ.
ಹ್ಮ್.
ಕೆಡವರಿಕ್ ಟ್ರಾನ್ಸ್ಪ್ಲಾಂಟ್ ಅಂದ್ರೆ ಆಕ್ಸಿಡೆಂಟ್ ಕೇಸಲ್ಲಿ ಬ್ರೈನ್ ಡೆಡ್ ಯಾರಾದರೂ ಆದರೆ ಅದು through the through the government agency ಇದೆ ಆ್ಯಕ್ಚುಲಿ ಕರ್ನಾಟಕದಲ್ಲಿ ಜೀವ ಸಾರ್ಥಕತೆ ಅಂತದೆ.
ಹಾ ಹಾ ಆ ಟೈಮಲ್ಲಿ. ಹಾ.
ಸೊ ಅವರು ಡಿಸೈಡ್ ಮಾಡ್ತಾರೆ. ಕೆಲವರಿಗೆ ಬ್ಲಡ್ ಗ್ರೂಪ್ ಮ್ಯಾಚಿಂಗ್ ಫ್ಯಾಮಿಲಿಯಲ್ಲಿ ಯಾರು ಇರಲ್ಲ, so across the blood group ಅಂತ ಮಾಡ್ತೀವಿ.
ಹ್ಮ್. ಹ್ಮ್. ಈಗ kidney transplant ಆದ್ಮೇಲೆ ರಿಕವರಿ ಟೈಮಲ್ಲಿ ಎಷ್ಟು ಕೇರ್ಫುಲ್ ಆಗಿರ್ಬೇಕಾಗುತ್ತೆ?
ಕುಕ್ಡ್ ಫುಡ್ ಚೆನ್ನಾಗಿ ಅಡುಗೆ ಬೇಯಿಸಿದ್ದನ್ನ ತಿನ್ಬೇಕು, ರಾ ತಿನ್ನಬಾರ್ದು.
ಹಾ. ಹಾ. ಹ್ಮ್.
ಫ್ರೂಟ್ಸ್ ಯಾವುದಾದ್ರೂ ಇದ್ರೆ ಸ್ಕಿನ್ ತೆಗೆದ್ಬಿಟ್ಟು ತಿನ್ಬೇಕು.
ಹ್ಮ್.
ಆಮೇಲೆ ಕ್ರೌಡೆಡ್ ಪ್ಲೇಸಸ್ಗೆ ಹೋದ್ರೆ ಮಾಸ್ಕ್ ಹಾಕೊಂಡು ಹೋಗ್ಬೋದು.
ಹ್ಮ್. ಹ್ಮ್.
ಅವರು ತಂದೆ ಅವ್ರಿಗೆ ಡೊನೇಟ್ ಮಾಡಿದಾಗ ಸಿಕ್ಸ್ಟಿ ಫೋರ್ ಇಯರ್ಸ್ ಇದ್ರು.
ಹ್ಮ್.
ಆ್ಯಂಡ್ ಆಫ್ಟರ್ that ಅದಾದ್ಮೇಲೆ ಮೂವತ್ತೆಂಟು ವರ್ಷ ಅದು ಕಿಡ್ನಿ ಬಂದೆ, ಆಲ್ಮೋಸ್ಟ್ ನೂರು ವರ್ಷ ಅದು ಕಿಡ್ನಿ ಕೆಲಸ. ಟ್ರಾನ್ಸ್ಪ್ಲಾಂಟ್ ಆಗಿ ಒನ್ ವೀಕ್ ಅಂತ ಹಾಸ್ಪಿಟ್ಲಲ್ಲೇ ಇರ್ತಾರೆ, ಅವ್ರು ಡೈಲಿ ನೋಡ್ತಾ ಇರ್ತೀವಿ.
ಹ್ಮ್. ಹ್ಮ್.
ಆಮೇಲೆ may be every other day, ಒಂದು ದಿವಸ ಬಿಟ್ಟು ಒಂದು ದಿವಸ ಟ್ರೈ ಮಾಡ್ತಾ ಇದ್ದಾರೆ ಒಂದು ಆರ್ಟಿಫಿಷಿಯಲ್ ಕಿಡ್ನಿ ಬಾಡಿಯಲ್ಲೇ ಮಾಡೋ ಥರ.
ಹ್ಮ್. ಓಕೆ. ಹ್ಮ್. ಹ್ಮ್. ಹ್ಮ್.
ಬಟ್ ನನ್ನ ಪ್ರಕಾರ ಅದು ಸುಲಭ ಅಲ್ಲ.
ಹ್ಮ್.
ಕಿಡ್ನಿಯಲ್ಲಿ ಫಿಲ್ಟರ್ ಇರುತ್ತಲ್ಲ, ಇಷ್ಟು ಸಣ್ಣದಿರುತ್ತೆ.
ಹ್ಮ್. ಹ್ಮ್.
ನಮ್ಮ ಉಗುರ್ದು ತುದಿ ಇರುತ್ತಲ್ಲ, ಅದು ಒನ್ ಒನ್ ಫಿಲ್ಟರ್ ಅಷ್ಟು ಸೈಜ್ ಇರುತ್ತೆ.
ಹಾ. ಓಕೆ.
ಅದನ್ನ ನಾವು ಆರ್ಟಿಫಿಷಿಯಲ್ ಆಗಿ ಹೇಗೆ ಮಾಡೋದು? ಬ್ಲಡ್ ಕಿಡ್ನಿ ಒಳಗಡೆ ಹೋಗ್ತದೆ ಅಂತ ನಾವು ಅನ್ಕೊಳ್ಳೋಣ, ಅಲ್ಲಿ ಅದು ಬ್ಲಡ್ ಹೆಪ್ಪುಗಟ್ಟದೆ ಇರೋ ಥರ ನೋಡ್ಕೊಳ್ಳೋದು ಸುಲಭ ಅಲ್ಲ.
ಹ್ಮ್. ಹ್ಮ್. ಕಷ್ಟ, ಅಷ್ಟು ಸುಲಭ ಅಲ್ಲ.
ಟ್ವೆಂಟಿ ಫೋರ್ ಅವರ್ಸ್ ನಾವು ಡಯಾಲಿಸಿಸ್ ಅಲ್ಲಿ ಫೋರ್ ಅವರ್ಸ್ಗೆ ನಾವು ಒಂದು ಇಂಜೆಕ್ಷನ್ ಕೊಡ್ತೀವಿ.
ಹ್ಮ್.
ನಾರ್ಮಲ್ ಕಿಡ್ನಿ ಇಷ್ಟು ಸೈಜು, ಡಯಾಲಿಸಿಸ್ ಮಷಿನ್ ನನ್ನ ಪ್ರಕಾರ ಒಂದು ಇನ್ನೂರ ಐವತ್ತು ಕಿಲೋ ಇರುತ್ತೆ.
ಹ್ಮ್.
<laughs> ಅದನ್ನ ರಿಪ್ಲೇಸ್ ಮಾಡೋ ಮಷೀನು.
<laughs> ಹ್ಮ್.
ಸೊ ಅದನ್ನ ಅಷ್ಟು ಮಿನಿಯೇಚರೈಸ್ ಮಾಡಬೇಕು, ನಾರ್ಮಲ್ ಕಿಡ್ನಿ ಸೈಜ್ಗೆ ತರಬೇಕು, ಅದು ಫಿಲ್ಟ್ರು ಅಷ್ಟು ಸಣ್ಣದ್ ಮಾಡಬೇಕು, ಬ್ಲಡ್ ಕ್ಲಾಟ್ ಇರೋ ಕ್ಲಾ ಕ್ಲಾಟ್ ಆಗದೆ ಇರಂಗೆ, ಬ್ಲಡ್ ಹೆಪ್ಪುಗಟ್ಟದೆ ಇರಂಗೆ ನೋಡ್ಕೋಬೇಕು.
ಹ್ಮ್. ಹ್ಮ್.
ನನ್ನ ಪ್ರಕಾರ ಅದು very big challenges.
ಹ್ಮ್. Doctor, kidney failure ಆಗದೆ ಇರೋ ರೀತಿಯಲ್ಲಿ ತಡೆಗಟ್ಟೋದಕ್ಕೆ ಸಾಧ್ಯ ಆಗುತ್ತಾ?
B P, sugar, family history ಇದೆ, ಯಾರಿಗೆ ಮೊದಲು ಕಿಡ್ನಿ ತೊಂದರೆ ಆಗಿದೆ ಅಂತ ಗೊತ್ತಿದೆ, ಯಾರಿಗೆ ಸ್ಮೋಕಿಂಗ್ ಇದೆ, ಯಾರಿಗೆ ವಯಸ್ಸಾಗಿದೆ, ಇವರು ವರ್ಷಕ್ಕೆ ಒಂದ್ಸತಿ, ಎರಡು ವರ್ಷಕ್ಕೆ ಒಂದ್ಸತಿ, ಶುಗರ್ ಇದ್ದವರು ವರ್ಷಕ್ಕೆ ಒಂದ್ಸತಿ ಕಡ್ಡಾಯವಾಗಿ. ಸುಮಾರು ಸತಿ ಏನಾಗುತ್ತೆ ಅಂತ ಹೇಳಿದ್ರೆ, ಯಾರಿಗೋ ಒಬ್ಬರಿಗೆ ನಾನು ಮಿಡಲ್ ಸ್ಟೇಜಸ್ ಅಲ್ಲಿ ಇದ್ದೀನಿ ಅಂತ ಗೊತ್ತಾಗತ್ತೆ ಅಂತ ತಿಳ್ಕೊಳ್ಳಿ, ಕಿಡ್ನಿ ಡಿಸೀಸ್ ಇದೆ, ನನಗಿದು ರೋಗ ಬೇಡ ಅಂತ ಒಂದು ಹಠ ಹಿಡ್ಕೊಂಡು ಹೇಳಿದ್ ಎಲ್ಲರೂ ಹೇಳಿದಿನ ಕೇಳ್ತಾರೆ.
ಹ್ಮ್. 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 ಹ್ಮ್.
ಪಕ್ಕದ ಮನೆಯವರು ಇದ್ ಮಾಡಂತ ಹೇಳಿದ್ರು, ಬೇರೆಯವ್ರು ಇದು ಹೇಳಿದ್ರು, ವಾಕಿಂಗ್ ಫ್ರೆಂಡ್ ಇದು ಹೇಳಿದ್ರು, ಯೂಟ್ಯೂಬ್ ಇದು ಹೇಳ್ತು, ಎಲ್ಲದನ್ನು ಫಾಲೋ ಮಾಡಿ ಕೊನೆಗೆ ಏನ್ ಅಚೀವ್ ಮಾಡ್ಬೋದು ಅದನ್ನು ಅಚೀವ್ ಮಾಡದಿರೋ ಥರ ಆಗುತ್ತೆ.
ಹ್ಮ್.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ vijayakarnataka, ನಾನು ರಕ್ಷಾ ಕೋಟ್ಯಾನ್. ನಮ್ಮ ದೇಹದಲ್ಲಿರುವಂಥ ಇಂಪಾರ್ಟೆಂಟ್ ಆರ್ಗನ್ ಅಂತ ಹೇಳಿದ್ರೆ ಕಿಡ್ನಿ ಅಂತಲೇ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ನಮ್ಮ ಓವರ್ ಆಲ್ ಬಾಡಿ ಹೆಲ್ತ್ಗೆ ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ನಮ್ಮ ಬಾಡಿಯಲ್ಲಿ ಏನೇ ಬೇಡವಾಗಿರುವಂಥ ಅಂಶಗಳಿದ್ರು ಅಥವಾ ಬೇಡವಾಗಿರುವಂಥ ಆ ಫುಡ್ ಐಟಮ್ಸ್ಗಳಿದ್ರು ಕೂಡ ಅದನ್ನ ಸೆಗ್ರಿಗೇಟ್ ಮಾಡಿ ಅಥವಾ ಅದನ್ನ ಹೊರಹಾಕುವಂತ ಕೆಲಸವನ್ನ ಮಾಡೋದ್ರಲ್ಲಿ ಇದ್ರ ಪಾತ್ರ ಕೂಡ ಮುಖ್ಯ ಆಗಿರುತ್ತೆ. ಆದ್ರೆ ಒಂದ್ ವೇಳೆ ಈ ಕಿಡ್ನಿಯಲ್ಲಿ ಏನಾದ್ರೂ ಸಮಸ್ಯೆ ಬಂತು ಅಥವಾ ಕಿಡ್ನಿ ಫೇಲ್ಯೂರ್ ಆಯ್ತು ಅಂತ ಹೇಳಿದ್ರೆ ಹೇಗೆ ಟ್ರೀಟ್ಮೆಂಟ್ ಅನ್ನ ತಗೋಬೇಕಾಗತ್ತೆ, ಇದು ಯಾವ ಕಾರಣಕ್ಕೆ ಕಿಡ್ನಿ ಫೇಲ್ಯೂರ್ ಆಗತ್ತೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ ಜೊತೆ ಜಾಯಿನ್ ಆಗಿದ್ದಾರೆ doctor Prashant C Dhirendra, senior consultant nephrology, Apollo Hospital, Bannerghatta Road. Doctor, ಕಾರ್ಯಕ್ರಮಕ್ಕೆ ಸ್ವಾಗತ. ಡಾಕ್ಟರ್, ಈ ಕಿಡ್ನಿ ಫೇಲ್ಯೂರ್ಗೆ ಟ್ರೀಟ್ಮೆಂಟ್ ಯಾವ ರೀತಿಯಾಗಿರುತ್ತೆ, ಅದ್ರ ಬಗ್ಗೆ ತಿಳಿಸ್ಕೊಡಿ.
ಅಕ್ಯೂಟ್ ಕಿಡ್ನಿ ಫೇಲ್ಯೂರ್ ನಾನು ಹೇಳಿದ್ನಲ್ಲ, acute kidney failure I C U ಅಲ್ಲಿ ಇರ್ತಾರೆ, ಸಿಕ್ಕಿರ್ತಾರೆ. ಅವ್ರಿಗೆ ನಾವು ಅದು dengue whatever the reason ಏನಿತ್ತು ಅದು ಸರಿ ಆಗೋವರೆಗೂ ನಾವು ಅವ್ರಿಗೆ ಡಯಾಲಿಸಿಸ್ ಮಾಡಿದ್ರೆ ಕಿಡ್ನಿ ಜನರಲ್ ರಿಕವರ್ ಆಗುತ್ತೆ. ಕ್ರಾನಿಕ್ ಕಿಡ್ನಿ ಡಿಸೀಸಲ್ಲಿ ಏನು ಅಂತ ಹೇಳಿದ್ರೆ, ಟ್ರೀಟ್ಮೆಂಟ್ ಈ ರೋಗ ನನಗಿದೆ ಅಂತ ಗೊತ್ತಾದರೆ ಅದೇ ಬಿಗ್ಗೆಸ್ಟ್ ಟ್ರೀಟ್ಮೆಂಟ್. ಎಷ್ಟೊಂದು ಜನರಿಗೆ ಗೊತ್ತೇ ಇರಲ್ಲ.
ಹಾ.
Earlier stages, middle stages, even later stages ಏನಿದ್ರು ನನಗೆ ನನಗೆ ರೋಗ ಇದೆ ಅಂತ ಗೊತ್ತಾದ್ರೆ ಅದೇ ಬಿಗ್ಗೆಸ್ಟ್ ಟ್ರೀಟ್ಮೆಂಟ್. ಸ್ಟಾರ್ಟಿಂಗ್ ಸ್ಟೇಜಸ್ ಅಲ್ಲಿ sugar control, B P control, diet control plus regular checkup, ಮೂರ್ನಾಲ್ಕು ಅಷ್ಟೇ ಮಾಡ್ಬೇಕು ನಾವು.
hmm. ಹ್ಮ್.
ಅದು ಯಾವಾಗ ಅದು ಕಿಡ್ನಿ ಫೇಲಿಯರ್ ಡೌನ್ ಆಗಿ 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 ಟೆನ್ ಪರ್ಸೆಂಟ್, ಏಟ್ ಪರ್ಸೆಂಟ್, ಒಬ್ರೊಬ್ರಿಗೆ ತ್ರೀ ಫೋರ್ ಪರ್ಸೆಂಟ್ ಬಂದಾಗ್ಲೇನೆ ಅದು ಅವ್ರು ಡೈಲಿ ಲೈಫ್ನ ಎಫೆಕ್ಟ್ ಮಾಡಕ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಡೈಲಿ ಲೈಫ್ ಅಂದ್ರೆ ಸುಸ್ತು ಜಾಸ್ತಿ ಇದೆ, ಹಸಿವು ಆಗ್ತಾ ಇಲ್ಲ, ತುರಿಕೆ ಜಾಸ್ತಿ ಇದೆ, ವಾಮಿಟಿಂಗ್ ಸೆನ್ಸೇಷನ್ ಇದೆ, ಡೈಜೆಷನ್ ಆಗ್ತಾ ಇಲ್ಲ, ತುಂಬಾ ಒಂಥರ ಅಮಲ್ ಬಂದಂಗಿರತ್ತೆ, ಈ ತರ ಏನಾದ್ರು ಆದ್ರೆ ಅವಾಗ ನಾವು ನೆಕ್ಸ್ಟ್ ಸ್ಟೇಜ್ ಅಂದ್ರೆ ಅದು ಕಿಡ್ನಿ ಕೆಲಸ ಮಾಡ್ತಾ ಇಲ್ಲ, ಸಾಕಾಗ್ತಾ ಇಲ್ಲ ಅಂತ ಆಗುತ್ತೆ.
ಹ್ಮ್. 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 ಹ್ಮ್.
ಅವಾಗ ನಾವು dialysis, kidney change, kidney transplant, kidney ಕಸಿ ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ಬೇಕಾಗುತ್ತೆ.
ಹ್ಮ್. ಓಕೆ, ಡಯಾಲಿಸಿಸ್ ಅಂದ್ರೆ ಹೇಗಿರುತ್ತೆ ಡಾಕ್ಟರ್, ಅದರ ಪ್ರೊಸೀಜರ್ ಬಗ್ಗೆ ಹೇಳಿ.
ಡಯಾಲಿಸಿಸ್ ಅಂದ್ರೆ ನಾನು ಹೇಳಿದ್ನಲ್ಲ, ಇವಾಗ ಕಿಡ್ನಿ ನಮಗೆ ಬೇಕಾಗಿರೋ ಅಷ್ಟು ಕೆಲಸ ಮಾಡ್ತಾ ಇಲ್ಲ,
ಹ್ಮ್. ಹ್ಮ್.
ಫೈವ್ ಪರ್ಸೆಂಟ್ ಬಂದಿದೆ ಅಂತ ಅನ್ಕೊಳ್ಳೋಣ.
ಹ್ಮ್.
ಫೈವ್ ಪರ್ಸೆಂಟ್ ಬಂದಿದೆ ಪ್ಲಸ್ ಡೈಲಿ ಲೈಫ್ ನ ಎಫೆಕ್ಟ್ ಮಾಡ್ತಾ ಇದೆ, ನಿದ್ದೆ ಬರ್ತಾ ಇಲ್ಲ, ಹಸಿವು ಆಗ್ತಾ ಇಲ್ಲ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್
ಇವಾಗ ಡಯಾಲಿಸಿಸ್ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ನಮ್ಮ ದೇಹದಿಂದ ನಾವು ರಕ್ತ ತೆಗಿತೀವಿ, ಒಂದು ಡಯಾಲಿಸಿಸ್ ಮಷೀನ್ ಅಂತ ಇರುತ್ತೆ, ಅದ್ರ ಜೊತೆಗೆ ಒಂದು ಆರ್ಟಿಫಿಷಿಯಲ್ ಕಿಡ್ನಿ ಅಂತ ಕರಿಬಹುದು, ಡಯಲೈಸರ್ ಅಂತ ಹೇಳ್ತೀವಿ, ಅದನ್ನ ಕನೆಕ್ಟ್ ಮಾಡಿರ್ತೀವಿ.
ಹ್ಮ್. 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 ಹ್ಮ್.
ಸೊ ರಕ್ತನ ಅದ್ರಲ್ಲಿ ಹಾಕ್ತಿವಿ, ಆರ್ಟಿಫಿಷಿಯಲ್ ಆಗಿ ಕೃತಕವಾಗಿ ಅದು ಶುದ್ಧೀಕರಣ ಆಗುತ್ತೆ, ಆರ್ಟಿಫಿಷಿಯಲ್ ಆಗಿ ಫಿಲ್ಟರ್ ಆಗುತ್ತೆ, ಫಿಲ್ಟರ್ಡ್ ಬ್ಲಡ್ ಬಾಡಿಯಲ್ಲಿ ಮತ್ತೆ ವಾಪಸ್ ಹಾಕ್ತೀವಿ.
ಹ್ಮ್. ಹ್ಮ್. ಹ್ಮ್.
ಸೊ ಈ ತರ every minute two hundred to two fifty M L
hmm hmm.
ಹ್ಮ್
ನಮ್ಮ ಬಾಡಿಯಲ್ಲಿ ಐದು ಲೀಟರ್ ಬ್ಲಡ್ ಇರುತ್ತೆ ಅಂತ ಅನ್ಕೊಂಡ್ರೆ ಟ್ವೆಂಟಿ ಮಿನಿಟ್ಸ್ ಅಲ್ಲಿ ಒಂದು ಸರ್ಕ್ಯೂಟ್ ಆಗುತ್ತೆ.
ಹ್ಮ್. ಓಕೆ.
ಒನ್ ಅವರ್ ಅಲ್ಲಿ ತ್ರೀ ಆಗುತ್ತೆ.
ಹಾ.
ಜನರಲಿ ಫೋರ್ ಅವರ್ಸ್ ಮಾಡ್ತೀವಿ.
ಹ್ಮ್.
So ten to twelve times kidney ಹಂಗೆ ಇದು ಬ್ಲಡ್ ಹಂಗೆ ಫಿಲ್ಟರ್ ಆಗಿ ಆಗಿ ವಾಪಸ್ ಬರುತ್ತೆ.
ಓಕೆ.
ಸೊ ಅದನ್ನ ನಾವು ರೆಗ್ಯುಲರ್ ಆಗಿ ಮಾಡ್ಬೇಕಾಗತ್ತೆ.
ಕ್ರಾನಿಕ್ಕಿಗೆ ಇದನ್ನ ಯೂಸ್ ಮಾಡ್ತೀರಾ? ಅಕ್ಯೂಟಿಗ?
ಎರಡರಲ್ಲೂ ಯೂಸ್ ಮಾಡ್ತೀವಿ.
ಹಾ.
ಅಕ್ಯೂಟ್ ಅಲ್ಲಿ ಟೆಂಪ್ರರಿ ಆಗಿ ಬೇಕಾಗುತ್ತೆ.
ಹ್ಮ್.
ಕಿಡ್ನೀಸ್ ಇಂಪ್ರೂವ್ ಆಗೋವರೆಗೂ ಒಂದ್ ಸತಿನೋ, ಎರಡ್ ಸತಿನೋ, ನಾಲ್ಕು ಸತಿನೋ, ಹತ್ತು ಸತಿನೋ, what ever.
ಹ್ಮ್. ಹ್ಮ್ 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 But ಕ್ರಾನಿಕ್ಕಿಗೆ ಬೇಕೇ ಬೇಕೆ.
ಕ್ರಾನಿಕ್ ಇದ್ದವ್ರಿಗೆ ಅದು ನಮ್ normal kidneys twenty four hours ಕೆಲಸ ಮಾಡುತ್ತಲ್ಲ, ರೆಸ್ಟ್ ಅನ್ನೋದಿಲ್ಲ.
ಹಾ. ಹೌದು.
ಮಲ್ಕೊಂಡಾಗ್ಲೂ ಕೆಲಸ ಮಾಡ್ತಾ ಇರತ್ತೆ, ಎದ್ದಾಗ್ಲೂ ಕೆಲಸ ಮಾಡ್ತಾ ಇರುತ್ತೆ, ನಾವ್ ಏನೇ ಮಾಡ್ಬೇಕಾದ್ರೂ ಕೆಲಸ ಮಾಡ್ತಾ ಇರತ್ತೆ.
ಹೌದು ಹೌದು.
ಅದನ್ನ ನಾವು ರಿಪ್ಲೇಸ್ ಮಾಡಬೇಕು ಅಂದ್ರೆ four hours three times a week ಬೇಕಾಗತ್ತೆ.
ಹ್ಮ್ ಹ್ಮ್
ಬಟ್ ಮೊದ್ಲಿಗೆ ಕಂಪೇರ್ ಮಾಡಿದ್ರೆ ಮೊದಲು ಫೆಸಿಲಿಟೀಸ್ ಇರಲಿಲ್ಲ, ಕ್ವಾಲಿಫೈಡ್ ಪೀಪಲ್ ಇರಲಿಲ್ಲ, machines were like compare to our level of income they were very expensive.
ಹ್ಮ್. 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 hmm.
Last ten years ಅಲ್ಲಿ it has become more compare to our level of level of income it has become more affordable.
okay. effective treatments ಚೆನ್ನಾಗ್ ಆಗ್ತಿದೆ. Hmm.
Plus trained ಜನ ಇದ್ದಾರೆ, ಎಲ್ಲ ಬ್ಯಾಕಪ್ ಕಂಪ್ನೀಸ್ ಎಲ್ಲ ಬ್ಯಾಕಪ್ ಸರ್ವಿಸ್ ಬ್ಯಾಕಪ್ ಎಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಅದು ನಾವು ವೇಟ್ ಮಾಡೋಕ್ಕಾಗಲ್ಲ. ಇವತ್ತು ಯಾರಿಗಾದ್ರೂ ಡಯಾಲಿಸಿಸ್ ವೀಕ್ಲಿ ತ್ರೀ ಟೈಮ್ಸ್ ಇದ್ದಾರೆ ಅಂತ ಹೇಳಿದ್ರೆ, ಏ ನನ್ನ ಮಷಿನ್ ಇವತ್ತು ಕೆಲಸ ಮಾಡ್ತಾ ಇಲ್ಲಪ್ಪ, ಒಂದ್ ವಾರ ಆದ್ಮೇಲೆ ಬಾ ಅಂತ ಹೇಳಕ್ಕಾಗಲ್ಲ.
ಹ್ಮ್. ಹ್ಮ್ ಹ್ಮ್ ಹೌದು.
It is a ಒಂಥರ ಪರ್ಫೆಕ್ಷನ್ ಅದು.
Dialysis weekly three times ಮಾಡ್ಬೇಕಾಗತ್ತೆ.
Weekly three times, each time four hours general, that is a usual.
hmm Hmm.
ಒಬ್ರೊಬ್ರಿಗೆ ಕಡಿಮೆ, ಒಬ್ರೊಬ್ರಿಗೆ ಜಾಸ್ತಿ ಬೇಕಾಗ್ಬೋದು.
ಹ್ಮ್.
ಬಟ್ ಏಯ್ಟಿ ಪರ್ಸೆಂಟ್ ಜನರಿಗೆ ಎಷ್ಟು ಬೇಕಾಗತ್ತೆ.
ಓಕೆ.
ಸೊ ಯಾರ್ದೋ ಇವತ್ತು ಡಯಾಲಿಸಿಸ್ ಇದೆ ಅಂತ ಹೇಳಿದ್ರೆ, ನಮ್ಮ ಸೆಂಟ್ರಲ್ಲಿ ಕರೆಂಟ್ ಇಲ್ಲ ನಾಳೆ ಬಾ ಅಂತ ಹೇಳಕ್ಕಾಗಲ್ಲ.
ಹ್ಮ್.
ಹ್ಮ್ ಒಂದೊಂದು ಡಯಾಲಿಸಿಸ್, ಎವ್ರಿ ಡಯಾಲಿಸಿಸ್ಗೆ ನಮಗೆ ಮಷಿನ್ ಚೆನ್ನಾಗಿ ಕೆಲಸ ಮಾಡಬೇಕು. ಮಷಿನ್ಗೆ ವಾಟರ್ ಯೂಸ್ ಆಗುತ್ತೆ, hundred and twenty five litres purified ultra pure water ಅಂತ ಹೇಳ್ತೀವಿ. R O water but very much purified, ಒಂದು ಲಾರ್ಜ್ ಸ್ಕೇಲಲ್ಲಿ ಬೇಕಾಗತ್ತೆ. ನಾವು ಮನೇಲಿ ಕುಡಿಯೋಕೆ ಯೂಸ್ ಮಾಡ್ತೀವಲ್ಲ, ದಿವ್ಸಕ್ಕೆ ಹತ್ತು ಲೀಟರ್ ಬೇಕು.
ಹ್ಮ್.
ಇದು ಒಂದು ಟ್ರೀಟ್ಮೆಂಟ್ಗೆ ನೂರ ಇಪ್ಪತ್ತು ಲೀಟರ್ ಬೇಕಾಗತ್ತೆ. ಸೊ ಅಷ್ಟು ಗುಡ್ ಕ್ವಾಲಿಟಿ ವಾಟರ್ ಬೇಕು.
ಓ. ಹ್ಮ್
So so it it requires a lot of effort, all these basic things, water, electricity and all.
hmm hmm hmm.
ಅದನ್ನ ನಾವು ಚೆನ್ನಾಗಿ ನೋಡ್ಕೋಬೇಕು.
ಡಾಕ್ಟರ್, ಈ kidney transplant ಅಂದ್ರೆ ಏನು? ಇದನ್ನ ಯಾವಾಗ ಮಾಡ್ಲೇಬೇಕಾಗತ್ತೆ?
ಡಯಾಲಿಸಿಸ್ ಯಾವಾಗ ಬೇಕಾಗತ್ತೋ ಅವಾಗಲೇ kidney transplant ಬೇಕಾಗತ್ತೆ.
ಓಕೆ.
ಬೇಸಿಕಲಿ ಕೆಲಸ ಶುದ್ಧೀಕರಣದ ಕೆಲಸ ನಡೀತಿರ್ಬೇಕು.
ಹಾ.
ಸೊ ಐಡಿಯಲಿ ಡಯಲ್ ಡಯಾಲಿಸಿಸ್ ಮಾಡಿಸ್ದೇನೆ ಅಥವಾ ಕಡಿಮೆ ಡಯಾಲಿಸಿಸ್ ಮಾಡಿ ಮಾಡಿಸ್ಕೊಂಡು, ಆದಷ್ಟು ಕಡಿಮೆ ಡಯಾಲಿಸಿಸ್ ಮಾಡಿಸ್ಕೊಂಡು ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಕೊಳ್ಳೋದು ಯಾವಾಗಲೂ ಒಳ್ಳೇದು.
ಹಾ. ಹ್ಮ್. ಹ್ಮ್.
ನಿಮ್ ಡಯಾಲಿಸಿಸ್ ಅವಾಯ್ಡ್ ಆಗುತ್ತೆ.
ಹ್ಮ್.
ಡಯಾಲಿಸಿಸ್ ಏನೇ ಇದ್ರೂ at the end of the day ಅದೊಂದು ಆರ್ಟಿಫಿಷಿಯಲ್ ಟ್ರೀಟ್ಮೆಂಟ್.
ಹ್ಮ್.
ಬಟ್ ಬೇರೆಯವ್ರದ್ದು ಕಿಡ್ನಿ ಅಥವಾ ಇನ್ನೊಂದು ಕಿಡ್ನಿ ಬಂದ್ರೆ ನಥಿಂಗ್ ಲೈಕ್ it. ನಾವು ಹೇಳಿದ್ವಲ್ಲ, ಒಂದು ಕಿಡ್ನಿಂದ ಚೆನ್ನಾಗಿ ಕೆಲಸ ನಡಿಬೋದು ಅಂತ.
ಹ್ಮ್. ಹ್ಮ್. ಹ್ಮ್.
ಸೊ ಹಾಸ್ಪಿಟಲ್ ಬರೋದು ತಪ್ಪತ್ತೆ, ಕ್ವಾಲಿಟಿ ಆಫ್ ಲೈಫ್ ಚೆನ್ನಾಗಿರುತ್ತೆ, ಅವರು ತಮ್ಮ ತಮ್ಮ ಕೆಲಸ ಮಾಡ್ಕೊಂಡಿರ್ಬೋದು.
ಹ್ಮ್. ಹ್ಮ್. ಹ್ಮ್ ಹ್ಮ್.
Over the long term or over the medium term ಖರ್ಚು ಕಡಿಮೆ ಆಗುತ್ತೆ.
ಹ್ಮ್.
So transplant always better.
ಹ್ಮ್.
ಆದರೆ ಡೋನರ್ ಯಾರಾದರೂ ಫ್ಯಾಮಿಲಿಯಿಂದ ಇರಬೇಕು.
ಫ್ಯಾಮಿಲಿಯಿಂದನೇ ಬೇಕಾಗತ್ತೆ.
ಜನರಲಿ ಅದು ಲಾಸ್ ಬಹಳ ಸ್ಟ್ರಿಕ್ಟ್ ಇದೆ.
ಹ್ಮ್.
ಸೊ ಫ್ಯಾಮಿಲಿಯಿಂದಾನೇ ಇರಬೇಕು.
ಹ್ಮ್.
ಅದು ಫಸ್ಟ್ ಡಿಗ್ರಿ ರಿಲೇಟಿವ್, ಅಂದರೆ ತಂದೆ ತಾಯಿ, ಅಣ್ಣ ತಮ್ಮ, ಗಂಡ ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳು ಅಥವಾ ಅಜ್ಜಿ ತಾತ, ಇಷ್ಟರಲ್ಲೇನೆ ನಾವು
ಹ್ಮ್. ಹ್ಮ್. ಹ್ಮ್.
As per as as per rules these are the first.
ನೋಡ್ಬೇಕಾಗತ್ತೆ ಯಾರಿಗೆ. ಹ.
ಅದು ಬಿಟ್ಟು ಒಂದು ಕೆಡವರಿಕ್ ಅಂತ ಹೇಳ್ತೀವಿ.
ಹ್ಮ್.
ಕೆಡವರಿಕ್ ಟ್ರಾನ್ಸ್ಪ್ಲಾಂಟ್ ಅಂದ್ರೆ ಆಕ್ಸಿಡೆಂಟ್ ಕೇಸಲ್ಲಿ ಬ್ರೈನ್ ಡೆಡ್ ಯಾರಾದರೂ ಆದ್ರೆ ಅದು through the through the government agency ಇದೆ ಆಕ್ಚುಲಿ ಕರ್ನಾಟಕದಲ್ಲಿ ಜೀವ ಸಾರ್ಥಕತೆ ಅಂತದೆ.
ಹಾ ಹಾ ಆ ಟೈಮಲ್ಲಿ. ಹಾ.
ಸೊ ಅವರು ಡಿಸೈಡ್ ಮಾಡ್ತಾರೆ ಇದು ಕಿಡ್ನಿ ಇವ್ರಿಗೆ ಹೋಗ್ಬೇಕು ಅಂದ್ರೆ based on the waiting list.
ಹಾ. ಹಾ.
It's a very transparent system, ತುಂಬಾ ಟ್ರಾನ್ಸ್ಪರೆಂಟ್ ಆಗಿದೆ.
okay. ಹಾ. ಹಾ.
ಬಟ್ ಅದರಲ್ಲಿ ವೇಟಿಂಗ್ ಟೈಮ್ ಜಾಸ್ತಿ.
ಹಾ.
ಸೊ ಅದರಲ್ಲಿ ಫೈವ್ ಇಯರ್ಸ್ ಸಿಕ್ಸ್ ಇಯರ್ಸ್ ಆಗುತ್ತೆ. ಹ್ಮ್ ಇವತ್ತು ಯಾರ್ದು ಡಯಾಲಿಸಿಸ್ ಸ್ಟಾರ್ಟ್ ಮಾಡಿದ್ರೆ ಅವ್ರದ್ದು ಪಾಳಿಯಲ್ಲಿ ಅವ್ರದ್ದು ನಂಬರ್ ಬರಲಿಕ್ಕೆ, ಕ್ಯೂ ಅಲ್ಲಿ ಅವ್ರ ನಂಬರ್ ಬರಲಿಕ್ಕೆ ತುಂಬಾ ಟೈಮ್ ತಗೋಬೋದು, ಟೈಮ್ ತಗೋ ಯಾಕಂದ್ರೆ ಆಕ್ಸಿಡೆಂಟ್ ಕಡಿಮೆ, I mean that so family ಅವರಿದ್ರೆ ಅದು ಇದು ವೇಟಿಂಗ್ ತಪ್ಪತ್ತೆ.
ಓಕೆ ಓಕೆ. ಹ್ಮ್. ಟೈಮ್ ತಗೊಳತ್ತೆ. ಹಾ. hmm okay. ಹ್ಮ್. ಓಕೆ ಡಾಕ್ಟರ್, ಈಗ kidney transplant ಅಲ್ಲಿ ಪೇಷಂಟ್ ಹಾಗೇನೆ ಡೋನರ್ಗೆ ಯಾವುದೆಲ್ಲ ಫ್ಯಾಕ್ಟರ್ಸ್ ಮ್ಯಾಚ್ ಆಗ್ಬೇಕಾಗತ್ತೆ? ಈಗ ಎಲ್ಲರ ಕಿಡ್ನಿ ತೆಗೆದು ಟ್ರಾನ್ಸ್ಪ್ಲಾಂಟ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಇಂಥವ್ರದ್ದೇ ಟ್ರಾನ್ಸ್ಪ್ಲಾಂಟ್ ಮಾಡಬೇಕು, ಇಂಥ ಫ್ಯಾಕ್ಟರ್ಸ್ ಮ್ಯಾಚ್ ಆಗ್ಬೇಕು ಅಂತ ಹೇಳಿದ್ರೆ ಯಾವುದೆಲ್ಲ?
ಅಲ್ಲ, ಮೇನ್ ಫ್ಯಾಕ್ಟರ್ಸ್ ಏನು ಅಂತ ಹೇಳಿದ್ರೆ ಬ್ಲಡ್ ಗ್ರೂಪ್ ಸೇಮ್ ಇದ್ರೆ ಒಳ್ಳೇದು.
ಹ್ಮ್.
So for example A patient ಇದ್ರೆ, ಪೇಷಂಟ್ ರಿಸಿಪಿಯೆಂಟ್ ಅಂತ ಹೇಳ್ತೀವಿ, ಅವ್ರದ್ದು ಎ ಇದ್ರೆ ಕೊಡೋರು ಎ ಅಥವಾ ಓ, ಓ ಯಾರಾದ್ರೂ ಕೊಡ್ಬೋದು.
ಹ್ಮ್. ಹ್ಮ್. ಹ್ಮ್.
ಸೊ ಎ ಅಥವಾ ಓ ಇದ್ರೆ ಒಳ್ಳೇದು.
ಹ್ಮ್ ಹ್ಮ್.
ಬಿ ಟು ಎ ಅಂತ ಇಟ್ಕೊಳ್ಳೋಣ.
ಹ್ಮ್. ಹ್ಮ್.
ಸೊ ರಿಸಿಪಿಯೆಂಟ್ ಎ ಇದ್ದಾರೆ, ಕೊಡೋರು ಬಿ ಇದ್ದಾರೆ, ಅವಾಗ್ಲೂ ಮಾಡ್ಬೋದು.
ಹ್ಮ್. ಹ್ಮ್. ಹ್ಮ್.
ಬಟ್ ಅದರಲ್ಲಿ ಸ್ವಲ್ಪ ಪ್ರೋಸೆಸ್ ಎಕ್ಸ್ಟ್ರಾ ಆಗುತ್ತೆ, ಸ್ವಲ್ಪ ರಿಸ್ಕ್ ಜಾಸ್ತಿ ಆಗುತ್ತೆ, rejection risk, Infection risk ಜಾಸ್ತಿ ಆಗುತ್ತೆ.
ಹ್ಮ್. Okay. So blood group match ಆಗ್ಬೇಕು ಬೇಸಿಕಲಿ.
ಬ್ಲಡ್ ಗ್ರೂಪ್ ಮ್ಯಾಚ್ ಆದ್ರೆ ಒಳ್ಳೇದು.
ಹಾ.
ಮೋಸ್ಟ್ ಆಫ್ the patients ಅದೇ ತರ ಇರ್ತಾರೆ.
ಹಾ.
ಕೆಲವರಿಗೆ ಬ್ಲಡ್ ಗ್ರೂಪ್ ಮ್ಯಾಚಿಂಗ್ ಫ್ಯಾಮಿಲಿಯಲ್ಲಿ ಯಾರು ಇರಲ್ಲ.
ಹ್ಮ್.
So across the blood group ಅಂತ ಮಾಡ್ತೀವಿ, ಅದನ್ನು ಮಾಡ್ಬೋದು.
ಹ್ಮ್. ಹ್ಮ್.
ಸ್ವಲ್ಪ ಖರ್ಚು ರಿಸ್ಕ್ ಸ್ವಲ್ಪ ಜಾಸ್ತಿ ಆಗುತ್ತೆ.
ಹ್ಮ್.
ಎರಡನೇದು ಟಿಶ್ಯೂ ಮ್ಯಾಚಿಂಗ್ ಅಂತ ನೋಡ್ತೀವಿ.
ಹ್ಮ್.
ಟಿಶ್ಯೂ ಮ್ಯಾಚಿಂಗ್ ಅಂತಂದ್ರೆ ಈಗ ಫಾರ್ ಎಕ್ಸಾಂಪಲ್ ಇವಾಗ ಗಂಡ ಹೆಂಡತಿ ರಿಲೇಶನ್ಶಿಪ್ ಅಂದ್ರೆ ಜೆನೆಟಿಕಲಿ ರಿಲೇಟೆಡ್ ಇರಲ್ಲ.
ಹ್ಮ್.
ಸೊ ಅದು ಅವ್ರದ್ದು ಟಿಶ್ಯೂ ಮ್ಯಾಚಿಂಗ್ ಅಷ್ಟು ಚೆನ್ನಾಗಿರಲ್ಲ, ಹೆಂಡತಿಯಿಂದ ಗಂಡನ್ಗೋ ಅಥವಾ ಗಂಡನಿಂದ ಹೆಂಡತಿಗೋ.
ಹ್ಮ್. ಹ್ಮ್.
ಅದೇ ಅಣ್ಣ ತಮ್ಮ ಅಕ್ಕ ತಂಗಿ ಇದ್ರೆ ಸೇಮ್ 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 ಪೇರೆಂಟ್ ಇಂದ ಬಂದಿರತ್ತಲ್ಲ, ಸ್ವಲ್ಪ ಮ್ಯಾಚಿಂಗ್ ಚೆನ್ನಾಗಿರತ್ತೆ.
ಹಾ, ಬ್ಲಡ್ ರಿಲೇಷನ್ ಅಲ್ಲಿ ಯಾರು ಇರ್ತಾರೆ? ಹಾ. ಹಾ.
ಬಟ್ ಅದು ಅಷ್ಟು ಇಂಪಾರ್ಟೆಂಟ್ ಅಂತ ಹೇಳಕ್ಕಾಗಲ್ಲ.
ಆಗೋದಿಲ್ಲ. ಹ್ಮ್.
ಯಾಕಂದ್ರೆ ಈಗಿನ ಕಾಲದಲ್ಲಿ mainly it is like wife to husband, husband to wife, ಇದೇ ಜಾಸ್ತಿ ಟ್ರಾನ್ಸ್ಪ್ಲಾಂಟ್ ನಾವು ಮಾಡೋದು.
hmm. ಹ್ಮ್. ಹ್ಮ್.
ಸೊ ಅದು ಅದು ಇರಲೇಬೇಕು ಅಂತಲ್ಲ, ಬಟ್ ಇದ್ರೆ ಒಳ್ಳೇದು.
ಓಕೆ. ಓಕೆ. ಈಗ kidney transplant ಆದ್ಮೇಲೆ ರಿಕವರಿ ಟೈಮ್ ಅಲ್ಲಿ ಎಷ್ಟು ಕೇರ್ಫುಲ್ ಆಗಿರ್ಬೇಕಾಗುತ್ತೆ?
ಇಲ್ಲ, ರಿಕವರಿ ಟೈಮ್ ಈಗ ಡೋನರ್ ಇರ್ತಾರಲ್ಲ, ಡೋನರ್ಗೆ ತ್ರೀ ಫೋರ್ ಡೇಸಲ್ಲಿ ನಾವು ಮನೆಗೆ ಕಳಿಸ್ತೀವಿ, ಅಂದ್ರೆ ಡಿಸ್ಚಾರ್ಜ್ ಮಾಡ್ತೀವಿ.
ಹಾ. ಹಾ.
ಅದಾದ್ಮೇಲೆ by one week they can be back to whatever they are doing most of the time.
ಹಾ.
So ಡೋನರ್ಗಂತೂ ಏನು ಅಷ್ಟೊಂದು ಇದು ಇರಲ್ಲ.
ಹಾ. ಈಗ ಡೋನರ್ ಏನಾದ್ರು ಆ ಸ್ಟಾರ್ಟಿಂಗ್ ಟೂ ತ್ರೀ ಡೇಸ್ ಅಥವಾ ಒನ್ ವೀಕ್ ಅಲ್ಲಿ ಏನಾದ್ರು ಪ್ರಿಕಾಷನ್ಸ್ ಅನ್ನು ತಗೋಬೇಕಾಗತ್ತಾ?
ರಿಸಿ ಸ್ಟ್ಯಾಂಡರ್ಡ್ ಸ್ಟ್ಯಾಂಡರ್ಡ್ ಹಾಂ ಅದೇ other kidney will start compensating.
ಓಕೆ. ಹಾ. ಹಾ.
ಬೇರೆ ಕಿಡ್ನಿ ಇರುತ್ತಲ್ಲ, ಅದು ಎರಡದು ಕೆಲಸ ಮಾಡೋಕೆ ಇಮಿಡಿಯೇಟ್ಲಿ ಆಲ್ಮೋಸ್ಟ್ ಇಮಿಡಿಯೇಟ್ಲಿ ಸ್ಟಾರ್ಟ್ ಮಾಡುತ್ತೆ.
ಹಾ.
ಸೊ ಜನರಲಿ ಡೋನರ್ಗೆ ಅಷ್ಟೊಂದು ಪ್ರಾಬ್ಲಮ್ಸ್ ನಾವೇನು ನೋಡಲ್ಲ.
ಹ್ಮ್. ಪೇಷಂಟ್ಗೆ.
ಹಾಂ, ಪೇಷಂಟ್ಗೆ ಅದು ಅವ್ರದ್ದು ಕಿಡ್ನೀಸ್ ರಿಜೆಕ್ಟ್ ಮಾಡಬಾರ್ದು ಅಂತ ಸ್ಟ್ರಾಂಗ್ ಮೆಡಿಕೇಶನ್ಸ್ ಕೊಡ್ತೀವಿ, ಇಮ್ಯುನೋಸಪ್ರೆಷನ್ ಅಂತ ಹೇಳ್ತೀವಿ.
ಹ್ಮ್.
ಸೊ ಇಮಿಡಿಯೇಟ್ ರಿಜೆಕ್ಷನ್ ಆಗದೆ ಇರೋ ಥರ, ಲಾಂಗ್ ಟರ್ಮ್ ರಿಜೆಕ್ಷನ್ ಆಗದೆ ಇರೋ ಥರ.
ಹ್ಮ್ ಹ್ಮ್.
ಇಮಿಡಿಯೇಟ್ ರಿಜೆಕ್ಷನ್ಗೆ ನಾವು ಇಂಜೆಕ್ಷನ್ಸ್ ಕೊಡ್ತೀವಿ, ಲಾಂಗ್ ಟರ್ಮ್ಗೆ tablets.
ಹ್ಮ್. Hmm.
So almost life long they they ಅವರು ಟ್ಯಾಬ್ಲೆಟ್ಸ್ ತಗೋತಾ ಇರಬೇಕು ರಿಜೆಕ್ಷನ್ ಪ್ರಿವೆಂಟ್ ಮಾಡೋಕ್ಕೆ.
ಹ್ಮ್.
ಸೊ ಇವೆರಡರಲ್ಲಿ ಸ್ವಲ್ಪ ಇನ್ಫೆಕ್ಷನ್ ರಿಸ್ಕ್ ಜಾಸ್ತಿ ಇರುತ್ತೆ.
ಹ್ಮ್.
ಇಮ್ಯುನೋ ಸಪ್ರೆಷನ್ ಆಗುತ್ತಲ್ಲ, ಸೊ ಇಮ್ಯುನಿಟಿ ಕಡಿಮೆ ಆಗುತ್ತೆ.
ಹ್ಮ್. ಹ್ಮ್.
ಇಮ್ಯುನಿಟಿ ಕಡಿಮೆ ಆದರೆ ನ್ಯಾಚುರಲಿ ಇನ್ಫೆಕ್ಷನ್ ಚಾನ್ಸ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್.
So first first ten days, one week to ten days ಹಾಸ್ಪಿಟ್ಲಲ್ಲೇ ಇರ್ತಾರೆ, ಸಲೋ ನೋಡ್ಕೊಳ್ತೀವಿ.
ಹ್ಮ್.
ಆಮೇಲೆ ಲೈಕ್ ಕೋವಿಡ್ ಥರ ಐಸೋಲೇಷನ್ ಎಲ್ಲ ಬೇಕಾಗಿಲ್ಲ.
ಹ್ಮ್.
ಸುಮಾರು ಸತಿ patients they go to extreme.
hmm. Hmm.
So transplant ಆದ್ಮೇಲೆ ಮನೆಗೆ ಹೋಗಿ ಒಂದು ರೂಮಲ್ಲೇ ಇಟ್ ಇದ್ಬಿಡ್ತಾರೆ, ಇನ್ಫೆಕ್ಷನ್ ಆಗಬಾರ್ದು ಅಂತ.
ಯಾಕೆ ಇನ್ಫೆಕ್ಷನ್ ಆಗುತ್ತೆ ಅಂತನಾ? ಹ್ಮ್.
ಅಷ್ಟೊಂದೆಲ್ಲ ಬೇಕಾಗಿಲ್ಲ.
ಹ್ಮ್.
ಯಾಕಂದ್ರೆ ನಾವು ಟ್ರಾನ್ಸ್ಪ್ಲಾಂಟ್ ಮಾಡೋದು ಮೇನ್ ಉದ್ದೇಶ ಏನು?
ಹ್ಮ್. ಹ್ಮ್.
ನಾರ್ಮಲ್ ಆಗ್ಲಿ ಅಂತ.
ನಾರ್ಮಲ್ ಆಗ್ಬೇಕು ಅಂತ.
ಒಂದೇ ರೂಮಲ್ಲಿ ಕೂತ್ಕೊಂಡ್ರೆ ಏನ್ ನಾರ್ಮಲ್ ಆದಂಗಾಯ್ತು? ಬಟ್ ಫಸ್ಟ್ ಇನ್ಫೆಕ್ಷನ್ ಆಗದೆ ಇರಂಗ್ ನೋಡ್ಕೋಬೇಕು.
ಹ್ಮ್.
ಸೊ ಕುಕ್ಡ್ ಫುಡ್, ಚೆನ್ನಾಗಿ ಅಡುಗೆ ಬೇಯಿಸಿದ್ದನ್ನ ತಿನ್ಬೇಕು, ರಾ ತಿನ್ನಬಾರ್ದು.
ಹಾ. ಹಾ. ಹ್ಮ್.
ಫ್ರೂಟ್ಸ್ ಯಾವ್ದಾದ್ರು ಇದ್ರೆ ಸ್ಕಿನ್ ತೆಗೆದ್ಬಿಟ್ಟು ತಿನ್ಬೇಕು.
ಹ್ಮ್.
ಹ್ಮ್, ಆಮೇಲೆ ಕ್ರೌಡೆಡ್ ಪ್ಲೇಸಸ್ ಹೋದ್ರೆ ಮಾಸ್ಕ್ ಹಾಕೊಂಡು ಹೋಗ್ಬೋದು.
ಹ್ಮ್. ಹ್ಮ್.
Crowded places better to avoid, especially first one year, six months to one year.
hmm. hmm hmm. Hmm hmm.
ಅದಾದ್ಮೇಲೆ ಹೋಗ್ಲೇಬೇಕು ಅಂದ್ರೆ ಮಾಸ್ಕ್ ಹಾಕೊಂಡು ಹೋಗ್ಬೇಕು.
ಹ್ಮ್.
ನೀವು ಮ್ಯಾಕ್ಸಿಮಮ್ ನೀವು ಪ್ರಿಕಾಷನ್ ತಗೋಬೇಕು ಅಂದ್ರೆ ಬೇಕಾದ್ರೆ ರೂಮಲ್ಲಿ ಯಾರಾದರೂ ಬಂದ್ರೆ ನೀವಿರೋ ರೂಮ್ಗೆ ಅಥವಾ ಇರೋ ಕಡೆ ಮಾಸ್ಕ್ ಹಾಕೊಳ್ಳಿ.
ಹ್ಮ್.
ಮನೇಲಿ ಯಾರಾದ್ರು ಜ್ವರ ಇದ್ರೆ ಅವ್ರು ಮಾಸ್ಕ್ ಹಾಕೋಬೇಕು, ಪೇಷಂಟ್ ಮಾಸ್ಕ್ ಹಾಕೋಬೇಕು.
ಹ್ಮ್. ಹ್ಮ್.
ಇಷ್ಟೇ ಮೇನ್.
ಡಾಕ್ಟರ್, kidney transplant ಇದ್ದು ಸಕ್ಸಸ್ ರೇಟ್ ಎಷ್ಟಿರುತ್ತೆ?
ಸಕ್ಸಸ್ ರೇಟ್ ಚೆನ್ನಾಗಿದೆ. ಇವಾಗ for example one day success ರೇಟೇ ತಗೋಣ.
ಹ್ಮ್.
It's at at the end of the day it's a surgery, ಅದೊಂದು ಶಸ್ತ್ರಚಿಕಿತ್ಸೆ.
ಹ್ಮ್.
ಸೊ ಡೋನರ್ದು ಆರ್ಟ್ರಿ ಅಂತ ಇರುತ್ತಲ್ಲ, ಡೋನರ್ದು ಆರ್ಟ್ರಿ ಪೇಷಂಟ್ ಆರ್ಟ್ರಿ ಕನೆಕ್ಟ್ ಮಾಡಬೇಕು, ಡೋನರ್ದು ವೇನು ಪೇಷಂಟ್ ವೇನಿಗೆ ಕನೆಕ್ಟ್ ಮಾಡಬೇಕು. ಯೂರಿನ್ ಟ್ಯೂಬ್ ಇರುತ್ತೆ, ಯೂರಿಟರ್ ಅಂತ ಹೇಳ್ತೀವಿ.
ಹ್ಮ್.
ಅದು ಡೋನರ್ದು ಯೂರಿಟರ್ನ ಹೋಗ್ಬಿಟ್ಟು ಪೇಷಂಟ್ ಬ್ಲ್ಯಾಡರ್, ಮೂತ್ರಕೋಶ ಅಂತ ಇರುತ್ತಲ್ಲ, ಅದಕ್ಕೆ ಕನೆಕ್ಟ್ ಮಾಡಬೇಕು.
ಹ್ಮ್.
ಸೊ ಇದೆಲ್ಲ ಮಾಡಬೇಕು ಅಂದ್ರೆ ಅದು ಇಂಟ್ರಿಕೇಟ್ ವರ್ಕ್ ಅದು.
ಹ್ಮ್.
ಇಂಟ್ರಿಕೇಟ್ ವರ್ಕ್ ಸಾರಿ ಮೇಲೆ ಎಲ್ಲ ಇರುತ್ತಲ್ಲ, it's intricate work.
hmm.
So there can be some complications.
Hmm.
ಅದು ಬ್ಲಡ್ ವೆಸಲೇ ಬ್ಲಾಕ್ ಆಯ್ತು ಅಂತ ತಿಳ್ಕೊಂಡ್ರೆ ಅದು beyond a point it is becomes difficult.
ಹ್ಮ್. Hmm.
So one day success rate ನಾವು ನೋಡಿದ್ರೆ I will say one day success rate maybe ninety nine percent.
Hmm.
One month if we take maybe ninety seven percent. One year if we take maybe ninety three to ninety four percent.
Hmm.
Five years if we take maybe eighty to eighty five percent.
Okay.
Ten years ನಾವು ತಗೊಂಡ್ರೆ maybe seven sixty five to seventy percent, sixty to sixty to seven ಬರ್ಬೋದು ಬರ್ಬೋದು.
O ten years ತನಕನೂ ಸರ್ವೈವ್ ಆಗ್ತಾರೆ. ಹಾ.
ಹೈಯೆಸ್ಟ್ ನಾನು ಓದಿದ್ದು ನಾರ್ತ್ ಇಂಡಿಯಾದಲ್ಲಿ ಚಂಡೀಗರ್ ಅಂತ, ಪಿ ಜಿ I Chandigarh ಅಂತ, ಅದು ಒಂದು ನ್ಯಾಷನಲ್ ಇನ್ಸ್ಟಿಟ್ಯೂಟು.
ಹಾ. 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 ಹಾ.
ಅದು first transplant I think nineteen seventy ಏಯ್ಟಲ್ಲಿ ಮಾಡಿದ್ದು.
ಹಾ.
ನಾನು ಅಲ್ಲಿ ಓದ್ ಮುಗಿಸಿದ್ದು ಟೂ ತೌಸಂಡ್ ಲೆವೆನ್ ಟ್ವೆಲ್ ಅಲ್ಲಿ ಓದ್ತಾ ಇದ್ದೆ, ಅವ್ರು ಇನ್ನೂ ಬರ್ತಾ ಇದ್ರು ನೈನ್ಟೀನ್ ಸೆವೆಂಟಿ ಏಯ್ಟಲ್ಲಿ ಫಸ್ಟ್.
ಹಾ.
ಅವಾಗೇನು ಅಡ್ವಾನ್ಸ್ ಮೆಡಿಸಿನ್ಸ್ ಇರಲಿಲ್ಲ, ಏನೂ ಇರಲಿಲ್ಲ.
ಹಾ ಹಾ.
So it can work, it can work.
ಹ್ಮ್ ಹ್ಮ್.
ಇನ್ನೊಂದು ನಾನು ಮೊನ್ನೆ ಒಬ್ರು ಪೇಷಂಟ್ ಅನ್ನು ಗೊತ್ತಾಯ್ತು, ಅವರು ತಂದೆ ಅವ್ರಿಗೆ ಡೊನೇಟ್ ಮಾಡಿದಾಗ ಸಿಕ್ಸ್ಟಿ ಫೋರ್ ಇಯರ್ಸ್ ಇದ್ರು.
ಹ್ಮ್.
ಅಂಡ್ ಆಫ್ಟರ್ that ಅದಾದ್ಮೇಲೆ ಮೂವತ್ತೆಂಟು ವರ್ಷ ಅದು ಕಿಡ್ನಿ ಬಂದೆ, ಆಲ್ಮೋಸ್ಟ್ ನೂರು ವರ್ಷ ಅದು ಕಿಡ್ನಿ ಕೆಲಸ ಮಾಡಿ.
ಓ.
Great.
That kidney, because ಅದು ತಂದೆಯಿಂದ ಮಗನ್ ಬಂತು.
hmm hmm ಹ್ಮ್.
ಅವ್ ಮಗ ನನ್ಗೆ ಅನ್ಸಂಗೆ twenty seven twenty eight years ಇದ್ರು ಅನ್ಸತ್ತೆ ಅದು ಟ್ರಾನ್ಸ್ಪ್ಲಾಂಟ್ ಆದಾಗ.
ಹ್ಮ್. ಆದ್ಮೇಲೆ.
ಅದಾದ್ಮೇಲೆ some sixty five years I think recently he passed.
Okay.
So thirty seven years ಎಲ್ಲರಲ್ಲೂ ಬರುತ್ತೆ ಅಂತ ನಾನು ಹೇಳ್ತಾ ಇಲ್ಲ, ಯಾಕಂದ್ರೆ even first day also sometimes we can lose one percent of the kidneys.
hmm. Hmm hmm
But sometimes if luck is on ನಮ್ ಲಕ್ ನಮ್ಮ ಸೈಡಲ್ಲಿದ್ರೆ ತರ್ಟಿ ಇಯರ್ಸ್ ಫಾರ್ಟಿ ಇಯರ್ಸ್ ಬರಬಹುದು.
ಹ್ಮ್. ಹ್ಮ್ ಓಕೆ. ಈಗ ಒಂದ್ಸತಿ kidney transplant ಆದ್ಮೇಲೆ ಪದೇ ಪದೇ ಹಾಸ್ಪಿಟಲ್ಗೆ ಹೋಗ್ತಾ ಇರ್ಬೇಕಾಗತ್ತಾ?
ಪದೇ ಪದೇ ಇಲ್ಲ, ಪದೇ ಪದೇ ಇಲ್ಲ.
ಹಾ. ಅಂದ್ರೆ ಕಿಡ್ನಿ ಕಂಡೀಷನ್ ಹೇಗಿದೆ ಅನ್ನೋದನ್ನ ಟೆಸ್ಟ್ ಮಾಡೋದಕ್ಕೆ ಹಾಸ್ಪಿಟಲ್ಗೆ ಹೋಗಕ್ಕಿರುತ್ತೆ. ಅಂದ್ರೆ ರೆಗ್ಯುಲರ್ ಚೆಕಪ್ಸ್ ಎಲ್ಲ ಇದ್ದೇ ಇರುತ್ತೆ.
ಹ್ಮ್, ಅಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಜಾಸ್ತಿ, ಆಮೇಲೆ ಟೈಮ್ ಆದಂಗೆ ಆದಂಗೆ ಕಡಿಮೆ.
ಹ್ಮ್. ಹ್ಮ್.
For example first one week transplant ಆಗಿ ಒನ್ ವೀಕ್ ಅಂತ ಹಾಸ್ಪಿಟ್ಲಲ್ಲೇ ಇರ್ತಾರೆ, ಅವ್ರು ಡೈಲಿ ನೋಡ್ತಾ ಇರ್ತೀವಿ.
ಹ್ಮ್. ಹ್ಮ್.
ಆಮೇಲೆ may be every other day, ಒಂದ್ ದಿವಸ ಬಿಟ್ಟು ಒಂದ್ ದಿವಸ, ಒಂದ್ ಎರಡು ಮೂರು ವಾರ, ಆಮೇಲೆ ವೀಕ್ಲಿ ಒನ್ಸ್ ಅಂದ್ರೆ ಒನ್ ಮಂತ್, ಆಮೇಲೆ ಫೋರ್ಟ್ ನೈಟ್ಲಿ ಅಂದ್ರೆ so by the end of three months ಒಂದು ಸ್ಟೆಬಿಲಿಟಿ ಬಂದ್ರೆ ಮಂತ್ಲಿ ಆಗುತ್ತೆ.
ಹ್ಮ್. ಹ್ಮ್ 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 ಹ್ಮ್. ಹ್ಮ್. ಹ್ಮ್
ಒನ್ ಇಯರ್ ಆದ್ಮೇಲೆ ನಾವು ಕ್ವಾರ್ಟರ್ಲಿ ಮಾಡ್ಕೋಬಹುದು.
ಓಕೆ.
ಟೂ ತ್ರೀ ಇಯರ್ಸ್ ಆದ್ಮೇಲೆ ಒನ್ಸ್ ಇನ್ ಸಿಕ್ಸ್ ಮಂತ್ಸ್ ಮಾಡ್ಬೋದು. ಸ್ಲೋಲಿ ತಂತ ನ್ಯಾಚುರಲ್ ಆಗಿ ಕಡಿಮೆ ಆಗ್ತಾ ಹೋಗುತ್ತೆ.
ಓಕೆ. ಹ್ಮ್. ಡಾಕ್ಟರ್, ಹಾಗಿದ್ರೆ ಈಗ ಕಿಡ್ನಿ ಫೇಲ್ಯೂರ್ ಆದ್ರೆ ಡಯಾಲಿಸಿಸ್, kidney transplant ಇವೆರಡನ್ನ ಬಿಟ್ಟು ಬೇರೆ ಟ್ರೀಟ್ಮೆಂಟ್ ಏನಾದ್ರೂ ಇದೆಯಾ?
ಬೇರೆ ಟ್ರೀಟ್ಮೆಂಟ್ ಸದ್ಯಕ್ಕೆ ಇಲ್ಲ.
ಹ್ಮ್ ಸದ್ಯಕ್ಕಿರೋದು ಇವೆರಡು ಟ್ರೀಟ್ಮೆಂಟ್ ಅವೈಲೇಬಲ್ ಇದೆ.
ಇವೆರಡು ಟ್ರೀಟ್ಮೆಂಟ್ ಮೇನ್. ಯಾ, ಟ್ರೈ ಮಾಡ್ತಾ ಇದ್ದಾರೆ ಒಂದು ಆರ್ಟಿಫಿಷಿಯಲ್ ಕಿಡ್ನಿ ಬಾಡಿಯಲ್ಲೇ ಮಾಡೋ ಥರ, ಬಟ್ ನನ್ನ ಪ್ರಕಾರ ಅದು ಸುಲಭ ಅಲ್ಲ.
ಓಕೆ. ಹ್ಮ್. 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 ಹ್ಮ್ ಸೊ ಅದು ರಿಸರ್ಚ್ ಆಗಿ ಇನ್ನೂ ತುಂಬಾ ವರ್ಷ ಹೋಗ್ಬೇಕು.
ಯಾಕಂದ್ರೆ ಕಿಡ್ನಿ ತುಂಬಾ ವರ್ಷ ಆಗತ್ತೆ. ಯಾಕಂದ್ರೆ ಕಿಡ್ನಿಯಲ್ಲಿ ಫಿಲ್ಟರ್ ಇರತ್ತಲ್ಲ, ಇಷ್ಟು ಸಣ್ಣದಿರತ್ತೆ, ನಮ್ಮ ಉಗುರ್ದು ತುದಿ ಇರತ್ತಲ್ಲ, ಅದು ಒಂದ್ ಒಂದ್ ಫಿಲ್ಟರ್ ಅಷ್ಟು ಸೈಜ್ ಇರತ್ತೆ.
ಹ್ಮ್. ಹ್ಮ್. ಹಾ. ಓಕೆ.
ಅದನ್ನ ನಾವು ಆರ್ಟಿಫಿಷಿಯಲ್ ಆಗಿ ಹೇಗ್ ಮಾಡೋದು?
ಹೌದು.
ಪ್ಲಸ್ ಅಲ್ಲಿ ಬ್ಲಡ್ ಹೋದ್ರೆ ಅಷ್ಟೊಂದು ಸಣ್ಣ ನಾವು ಮಾಡಿದ್ರು ಬ್ಲಡ್ ಕ್ಲಾಟ್ ಆಗದೆ ಇರಬೇಕು. ಬ್ಲಡ್ ಬಾಡಿಯಿಂದ ಆಚೆ ಬಂದ ತಕ್ಷಣ ಕ್ಲಾಟ್ ಆಗುತ್ತೆ.
ಹ್ಮ್.
ಸೊ ಅದು ಒಳಗಡೆ ನಾವು ಏನಾದ್ರು ಫಿಟ್ ಮಾಡಿದ್ರೆ ಬ್ಲಡ್ ಕಿಡ್ನಿ ಒಳಗಡೆ ಹೋಗ್ತಾ ಇದೆ ಅಂತ ನಾವು ಅನ್ಕೊಳ್ಳೋಣ, ಅಲ್ಲಿ ಅದು ಬ್ಲಡ್ ಹೆಪ್ಪುಗಟ್ಟದೆ ಇರೋ ತರ ನೋಡ್ಕೊಳ್ಳೋದು ಸುಲಭ ಅಲ್ಲ.
ಹ್ಮ್. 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 ಕಷ್ಟ, ಅಷ್ಟು ಸುಲಭ ಅಲ್ಲ.
ಟ್ವೆಂಟಿ ಫೋರ್ ಅವರ್ಸ್ ನಾವು ಡಯಾಲಿಸಿಸ್ ಅಲ್ಲಿ ಫೋರ್ ಅವರ್ಸ್ಗೆ ನಾವು ಒಂದು ಇಂಜೆಕ್ಷನ್ ಕೊಡ್ತೀವಿ, ಹೆಪಾರಿನ್ ಅಂತ ಒಂದು ಇಂಜೆಕ್ಷನ್ ಕೊಡ್ತೀವಿ, ಬ್ಲಡ್ ಆಚೆ ತೆಗೆದ್ರೆ ಹೆಪ್ಪು ಕಟ್ಟಬಾರ್ದು ಅಂತ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅಂದ್ರೂ ಒಂದೊಂದ್ಸತಿ ಅದು ಕ್ಲಾಟಿಂಗ್ ಆಗೇ ಆಗುತ್ತೆ. ಇದು ವರ್ಷಾನ್ಗಟ್ಲೆ ಕ್ಲಾಟಿಂಗ್ ಆಗದೆ ಇರೋ ತರ ಮಾಡೋದು ಕಷ್ಟ. ಸೊ ನಾನು ಅಷ್ಟು ರಿಸರ್ಚ್ ನಾನೇನು ಸ್ವಯಂ ಆಗಿ ನಾನು ಮಾಡ್ತಾ ಇಲ್ಲ, but as a doctor who is treating patients, ಆ ಸೈಜಲ್ಲಿ ನಾರ್ಮಲ್ ಕಿಡ್ನಿ ಇಷ್ಟು ಸೈಜು, ಡಯಾಲಿಸಿಸ್ ಮಷಿನ್ ನನ್ನ ಪ್ರಕಾರ ಒಂದು ಇನ್ನೂರ ಐವತ್ತು ಕಿಲೋ ಇರುತ್ತೆ.
ಕಷ್ಟ ಆಗತ್ತೆ. ಹ್ಮ್. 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 ಹ್ಮ್ ಹ್ಮ್. ಹ್ಮ್.
<laughs> ಅದನ್ನ ರಿಪ್ಲೇಸ್ ಮಾಡೋ ಮಷೀನು.
<chuckles> ಹ್ಮ್.
ಸೊ ಅದನ್ನ ಅಷ್ಟು ಮಿನಿಯೇಚರೈಸ್ ಮಾಡಬೇಕು, ನಾರ್ಮಲ್ ಕಿಡ್ನಿ ಸೈಜ್ಗೆ ತರಬೇಕು, ಅದು ಫಿಲ್ಟರ್ ಅಷ್ಟು ಸಣ್ಣದ್ ಮಾಡಬೇಕು, ಬ್ಲಡ್ ಕ್ಲಾಟ್ ಇರೋ ಕ್ಲಾ ಕ್ಲಾಟ್ ಆಗದೆ ಇರಂಗೆ, ಬ್ಲಡ್ ಹೆಪ್ಪುಗಟ್ಟದೆ ಇರಂಗೆ ನೋಡ್ಕೋಬೇಕು.
ಹ್ಮ್. ಹ್ಮ್.
ನನ್ನ ಪ್ರಕಾರ very big challenges.
ಹ್ಮ್. Oh!
Hopefully ಒಂದ್ ದಿವಸ ನಾವಲ್ಲಿ ಮುಟ್ಬೋದು ಅನ್ಕೊಳ್ತೀನಿ.
ಹ್ಮ್. ಹ್ಮ್. ಹೌದು, ಹೌದು.
ಹಾಂ, but still we get there, these are the options we have.
ಹ್ಮ್.
ನಮ್ಮ ಹತ್ರ ಇರೋ ವಿಕಲ್ಪಗಳು ಇವು.
ಓ ಹ್ಮ್. ಡಾಕ್ಟರ್, ಕಿಡ್ನಿ ಫೇಲ್ಯೂರ್ ಆಗದೆ ಇರೋ ರೀತಿಯಲ್ಲಿ ತಡೆಗಟ್ಟೋದಕ್ಕೆ ಸಾಧ್ಯ ಆಗುತ್ತಾ?
ಒಂದ್ ಹಂತಕ್ಕೆ ನಾವು ತಡೆಗಟ್ಬೋದು.
ಹ್ಮ್.
ನಮ್ಮ ಲೈಫ್ ಸ್ಟೈಲು, ಜೀವನ ಶೈಲಿ ಅದು ಹೆಲ್ತಿ ಆಗಿದ್ರೆ ಅದೇ ಒಂದು ಒಂಥರ ಪ್ರಿವೆನ್ಷನ್.
ಹ್ಮ್.
ಫಾಸ್ಟ್ ಫುಡ್, ಕೋ ಕೋಕಾ ಕೋಲಾ, ಬರ್ಗರು, ಪಿಜ್ಜಾ, ನಾವು ಎಷ್ಟೊಂದು ಆಹಾರ ತಿಂತೀವಲ್ಲ, ಅದರಿಂದ ನಾನು ಡೈರೆಕ್ಟ್ಲಿ ಕಿಡ್ನಿಗೆ ಎಫೆಕ್ಟ್ ಆಗುತ್ತೆ ಅಂತ ಹೇಳಲ್ಲ, ಬಟ್ ಅದರಿಂದ ಶುಗರು, ಬಿ ಪಿ ಎಲ್ಲ ಅದರಿಂದಾನೇ ಬರೋದು.
ಹ್ಮ್.
ಸೊ ಅದೇ ನಮ್ದು ಎಕ್ಸಸೈಸ್ ಇಲ್ಲ, ಇವೆಲ್ಲ ಮಾಡಿದ್ರೆ ಒಂದು ಹಂತಕ್ಕೆ ನಾವು ತಡೆಗಟ್ಬೋದು.
ಹ್ಮ್.
ಬಟ್ ಜಾಸ್ತಿ ನನ್ನ ಪ್ರಕಾರ ಏನು ಮುಖ್ಯ ಅಂತ ಹೇಳಿದ್ರೆ, ಯಾರಿಗೆ ಇದು B P, sugar, family history ಇದೆ, ಯಾರಿಗೆ ಮೊದಲು ಕಿಡ್ನಿ ತೊಂದರೆ ಆಗಿದೆ ಅಂತ ಗೊತ್ತಿದೆ, ಯಾರಿಗೆ ಸ್ಮೋಕಿಂಗ್ ಇದೆ, ಯಾರಿಗೆ ವಯಸ್ಸಾಗಿದೆ, ಇವರು ವರ್ಷಕ್ಕೆ ಒಂದ್ಸತಿ, ಎರಡು ವರ್ಷಕ್ಕೆ ಒಂದ್ಸತಿ, ಶುಗರ್ ಇದ್ದವರು ವರ್ಷಕ್ಕೆ ಒಂದ್ಸತಿ ಕಡ್ಡಾಯವಾಗಿ, ಬೇರೆಯವರೆಲ್ಲ ಎರಡು ವರ್ಷಕ್ಕೆ ಒಂದ್ಸತಿ ಚೆಕ್ ಮಾಡ್ಕೊಳ್ತಾ ಇದ್ರೆ ನಮಗೆ ಅರ್ಲಿಯರ್ ಸ್ಟೇಜಸ್ ಅಲ್ಲೇ ಗೊತ್ತಾಗತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಅದರಿಂದ ಏನಾಗತ್ತೆ ಅಂತ ಹೇಳಿದ್ರೆ, ಕಿಡ್ನಿ ರೋಗ ಇರಬಹುದು, ಬಟ್ ಅದರಿಂದ ನಮ್ಮ ಡೇ ಟು ಡೇ ಲೈಫ್, ನಮ್ದು ಕ್ವಾಲಿಟಿ ಆಫ್ ಲೈಫ್ ಕಾಂಪ್ರಮೈಸ್ ಆಗದೆ ನೋಡ್ಕೋಬಹುದು.
ಹ್ಮ್. ಹ್ಮ್.
ನನ್ ನನ್ ನನ್ಗೇನ್ ಅನ್ಸತ್ತೆ ಅಂದ್ರೆ, ಕಿಡ್ನಿ ಡಿಸೀಸ್ ಪ್ರಿವೆಂಟ್ ಮಾಡೋಕ್ಕಿಂತ ಜಾಸ್ತಿ ಇಂಪಾರ್ಟೆಂಟು ಕಿಡ್ನಿ ಡಿಸೀಸ್ ಇದ್ರೂ ಅದು ನಮ್ಮ ನಮ್ಮ ಲೈಫಲ್ಲಿ, ನಮ್ಮ ಅಚೀವ್ಮೆಂಟಲ್ಲಿ, ನಮ್ಮ ಡೇ ಟು ಡೇ ಆಕ್ಟಿವಿಟೀಸಲ್ಲಿ ನಾನು ಏನು ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಅದಕ್ಕೆ ಬಾಧೆ ಆಗಬಾರ್ದು, ಅದು ಜಾಸ್ತಿ ಇಂಪಾರ್ಟೆಂಟ್.
ಹ್ಮ್. ಹ್ಮ್. ಓಕೆ.
ಸುಮಾರು ಸತಿ ಏನಾಗುತ್ತೆ ಅಂತ ಹೇಳಿದ್ರೆ, ಯಾರಿಗೋ ಒಬ್ಬರಿಗೆ ನಾನು ಮಿಡಲ್ ಸ್ಟೇಜಸ್ ಅಲ್ಲಿ ಇದ್ದೀನಿ ಅಂತ ಗೊತ್ತಾಗತ್ತೆ ಅಂತ ತಿಳ್ಕೊಳ್ಳಿ, ಕಿಡ್ನಿ ಡಿಸೀಸ್ ಇದೆ, ನನಗಿದು ರೋಗ ಬೇಡ ಅಂತ ಒಂದು ಹಠ ಹಿಡ್ಕೊಂಡು ಹೇಳಿದ್ ಎಲ್ಲರೂ ಹೇಳಿದಿನ ಕೇಳ್ತಾರೆ.
ಹ್ಮ್. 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 ಹ್ಮ್.
ಪಕ್ಕದ ಮನೆಯವರು ಇದ್ ಮಾಡಂತ ಹೇಳಿದ್ರು, ಬೇರೆಯವ್ರು ಇದು ಹೇಳಿದ್ರು, ವಾಕಿಂಗ್ ಫ್ರೆಂಡ್ ಇದು ಹೇಳಿದ್ರು, ಯೂಟ್ಯೂಬ್ ಇದು ಹೇಳ್ತು, ಎಲ್ಲದನ್ನು ಫಾಲೋ ಮಾಡಿ ಕೊನೆಗೆ ಏನ್ ಅಚೀವ್ ಮಾಡ್ಬೋದು ಅದನ್ನು ಅಚೀವ್ ಮಾಡಿದಿರೋ ತರ ಆಗುತ್ತೆ.
ಹ್ಮ್. ಹ್ಮ್ ಹ್ಮ್
Many of these unscientific treatments ತಗೊಳ್ಳೋ ತರ ಆಗುತ್ತೆ.
ಸೊ ಇನ್ನೊಬ್ರು ಹೇಳೋದನ್ನ ಕೇಳೋ ಬದಲಾಗಿ ಮೆಡಿಕಲ್ ಟ್ರೀಟ್ಮೆಂಟ್ ನ ತಗೋಬೇಕಾಗತ್ತೆ.
ಮೆಡಿಕಲ್ ಟ್ರೀಟ್ಮೆಂಟ್ ನ ತಗೊಂಡ್ರೆ ಅದು ಒಂದು ಕ್ರೈಸಿಸ್ ಲೆವೆಲ್ ಬರೋವರೆಗೂ ನಾವು ಮ್ಯಾನೇಜ್ ಪ್ಲಸ್ ಕೈ ನಾನು ಹೇಳಿದ್ನಲ್ಲ, ಇವಾಗ ಯಾರ್ದೋ ಒಬ್ರದ್ದು ಕಿಡ್ನೀಸು ಫಿಫ್ಟಿ ಪರ್ಸೆಂಟ್ ಡ್ಯಾಮೇಜ್ ಆಗಿದೆ ಅಂತ ತಿಳ್ಕೊಳ್ಳಿ, ಅವಾಗ ಅವ್ರಿಗೆ ಗೊತ್ತಾಗಿದೆ, ಅವ್ರಿಗೆ ಆಯ್ತಪ್ಪ ಇನ್ನು ಫಿಫ್ಟೀನ್ ಪರ್ಸೆಂಟ್ ಹೋಗೋರು ನನಗೇನೂ ತೊಂದರೆ ಆಗೋದೇ ಇಲ್ಲ, ನಾನು ಡೇ ಟು ಡೇ ಲೈಫಲ್ಲಿ ನಾನು ಆಫೀಸ್ಗೆ ಹೋಗ್ತಾರೆ ಆಫೀಸ್ಗೆ ಹೋಗ್ಬೋದು, ನಾನು ಯೂಶುವಲ್ ಎಕ್ಸಸೈಸ್ ಮಾಡ್ಬೋದು ಅಂತ ಗೊತ್ತಾದ್ರೆ ಅದು ಉಳಿದಿರೋ ಫಿಫ್ಟಿ ಪರ್ಸೆಂಟ್ ಏನು ಉಳ್ಕೊಂಡಿದೆಯಲ್ಲ ಅದನ್ನ ನೋಡ್ಕೊಳ್ಳೋದು ಇಂಪಾರ್ಟೆಂಟು.
ಮೆಂಟಲಿ ಸ್ಟ್ರಾಂಗ್ ಆಗಿರ್ಬೇಕಾಗುತ್ತೆ. ಹ್ಮ್. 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 ಹ್ಮ್ ಹ್ಮ್
ಬಟ್ ನಾವು ಮನುಷ್ಯರಾಗಿರೋದು ನಮ್ಗೆ ಆಸೆ ಜಾಸ್ತಿ, ಅದು ಹೋಗಿರೋ ಫಿಫ್ಟಿ ಪರ್ಸೆಂಟ್ ಬೇಕು ಅಂತ ಎಲ್ಲದನ್ನು ಟ್ರೈ ಮಾಡ್ಕೊಂಡು ಏನೋ ಕಷಾಯ ತಗೊಂಡೆ, ಏನೋ ಆ ಪತ್ತಿ ತಗೊಂಡೆ, ಈ ಪತ್ತಿ ತಗೊಂಡೆ, ಅದ್ ಮಾಡ್ದೆ ಇದ್ ಮಾಡ್ದೆ, ನೂರ ಎಂಟು ಮಾಡಿ ಇರೋದನ್ನು ಹಾಳು ಮಾಡ್ಕೊಳ್ತಾರೆ.
ಹ್ಮ್. ಹ್ಮ್. ಹ್ಮ್.
ಸೊ ಆ ತರ ಮಾಡದೇ ಮಿಸ್ಕನ್ಸೆಪ್ಷನ್.
ಮಿಸ್ಕನ್ಸೆಪ್ಷನ್ ಅಂತಲೇ ಹೇಳ್ಬೋದಾ? ಹ್ಮ್.
ಯಾಕಂದ್ರೆ chronic kidney disease, chronic kidney failure, ನೀವು ಎಕ್ಸ್ಪರ್ಟ್ಸ್ ಯಾರಾದ್ರೂ ಕೇಳಿದ್ರೆ, ಯಾರು ಕಿಡ್ನಿ ಪೇಷಂಟ್ಸ್ ನ ಹಗಲು ರಾತ್ರಿ ಟ್ರೀಟ್ ಮಾಡೋರಿಗೆ, it's incurable disease.
ಹ್ಮ್.
Cancer ಹೇಳಿದ್ನಲ್ಲ ಸ್ಟೇಜ್ ಫೈವ್ ಅಂತ ಹೇಳಿದ್ರೆ, Kidney stage five also also any kidney disease incurable, but that doesn't mean that it will kill you tomorrow only, or it won't kill you even day after tomorrow, or even after year, or even after decade.
ಹ್ಮ್. hmm
You can live with it.
Hmm hmm
ಅದ್ರ ಜೊತೆಗೆ ನಾವು ಅದ್ರ ಜೊತೆ ಗುದ್ದಾಡಕ್ಕಿಂತ ಅದನ್ನ ಒಂಥರ ನಾವು ಮಕ್ಕಳಿಗೆ ನೋಡ್ಕೊಂಡಂಗೆ ಅಥವಾ ಸ್ನೇಹಿತರಿಗೆ ನೋಡ್ಕೊಂಡೆ ಫ್ರೆಂಡ್ಲಿ ಆಗಿರ್ಬೇಕು ಅಂತ ನಾನು ನನ್ನ ಪೇಷಂಟ್ಸ್ ಕೇಳ್ತೀನಿ.
ಹ್ಮ್.
ತುಂಬಾ ಅಗ್ರೆಷನ್ ಇಂದ ನಾವು ಟ್ರೀಟ್ ಮಾಡಕ್ಕೆ ಎಲ್ಲದನ್ನು ಟ್ರೈ ಮಾಡ್ಕೊಂಡು ಹೋಗ್ಬಾರ್ದು.
ಓಕೆ ಡಾಕ್ಟರ್, ನಿಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ ಈಗ ಪೇಷಂಟ್ ಬರೋ ಅವ್ರು ಮಾತಾಡೋ ರೀತಿಯಲ್ಲಿ ನಿಮ್ಗೆ ಅನ್ಸುತ್ತಾ ಈ ಕಿಡ್ನಿ ಫೇಲ್ಯೂರ್ ಬಗ್ಗೆ ಜನರಲ್ಲಿ ಕೆಲವೊಂದಿಷ್ಟು ತಪ್ಪು ಕಲ್ಪನೆಗಳು ಇನ್ನೂ ಕೂಡ ಉಳ್ಕೊಂಡಿದೆ ಅಂತ?
ಹ್ಮ್ ಅದೇ ಮೇನ್ ತಪ್ಪು ಕಲ್ಪನೆ ಇದೆ.
ಹ.
ಹ್ಮ್, ಏನು ಅಂತ ಹೇಳಿದ್ರೆ ಕಿಡ್ನಿ ರೋಗ ಬಂದ್ರೆ ಹ್ಮ್ ನಂದು ಟೈಮ್ ಮುಗಿಯಕ್ ಬಂತು, ಆ ಥರ ಇಲ್ಲ.
ಹ್ಮ್. ಹ್ಮ್.
ಕಿಡ್ನಿ ಡಿಸೀಸ್ ಜೊತೆಗೆ, ಕಿಡ್ನಿ ಫೇಲ್ಯೂರ್ ಜೊತೆಗೇನೆ ನಾವು ವರ್ಷಾನುಗಟ್ಲೆ, ದಶಕಗಟ್ಲೆ ಚೆನ್ನಾಗಿ ಆರೋಗ್ಯವಾಗಿರ್ಬೋದು.
ಹ್ಮ್. ಹ್ಮ್.
ನಾವೇನು ಕೆಲಸ ಮಾಡ್ತಿದೀವೋ ಕೆಲಸ ಮಾಡ್ಕೊಂಡು ಇರ್ಬೋದು.
ಹ್ಮ್.
ನಾವು ಜೀವನದಲ್ಲಿ ಏನೇನು ಅಚೀವ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ವಿ ಅಚೀವ್ ಮಾಡ್ಕೊಂಡು ಇರ್ಬೋದು.
ಹ್ಮ್.
ಬಟ್ ಅದು ನಾವು ತುಂಬಾನೇ ಓವರ್ do ಮಾಡೋಕ್ಕೂ, ನಾನು ಏನು ಎಕ್ಸಾಂಪಲ್ ಕೊಡ್ತೀನಿ ಅಂತ ಹೇಳಿದ್ರೆ, <clears throat> ನಿಮ್ಮ ಮನೆಯಲ್ಲಿ ಪ್ರೆಷರ್ ಕುಕ್ಕರ್ ಇದ್ರೆ ನೀವು ಮೂರು ಸಿಟಿ ಹಾಕ್ ಮೂರು ವಿಸಿಲ್ ಹಾಕಿದ್ರೆ ಅನ್ನ ಚೆನ್ನಾಗಾಗತ್ತೆ.
ಹ್ಮ್.
ಅನ್ನ ಚೆನ್ನಾಗಿ ಮಾಡ್ಬೇಕು ಅಂತ ನೀವು ನೂರು ವಿಸಿಲ್ ಹಾಕಿದ್ರೆ ಏನಾಗತ್ತೆ? ಅದು ಬರೀ ಕುಕ್ಕರ್ಗೆ ಅಷ್ಟೇ ಅಲ್ಲ, ಮನೆಗೇನೆ ರಿಸ್ಕ್. ಸೊ ಕಿಡ್ನಿ ನಾನು ಚೆನ್ನಾಗಿ ಮಾಡಬೇಕು ಅಂತ ತುಂಬಾ ನೂರ ಎಂಟು ಮಾಡಕ್ ಹೋದ್ರೆ ಕಷ್ಟ. ಎಷ್ಟು ಮಾಡಬೇಕು ಅಷ್ಟು ಮಾಡಬೇಕು. ಬೇರೆದು we should give some ನೇಚರೇ ನೋಡ್ಕೊಳ್ಳುತ್ತೆ. ಒಂದೇ ಕಿಡ್ನಿಂದ ಚೆನ್ನಾಗಿರ್ಬೋದು. ಸೊ ಫಿಫ್ಟಿ ಪರ್ಸೆಂಟ್ ಕಿಡ್ನಿಂದಾನು ಅದನ್ನು ನಾವು ಮ್ಯಾಕ್ಸಿಮೈಸ್ ಮಾಡ್ಬೋದು. ಇನ್ನು ಐದು ವರ್ಷ ಹತ್ತು ವರ್ಷ ಅದೇ ಕೆಲಸ ಮಾಡ್ತಾರ ನೋಡ್ಬೋದು.
ಹ್ಮ್.
ಒಂದು ಲೆವೆಲ್ ಬರುತ್ತೆ, ತುಂಬಾನೇ ಕೆಲಸ ಕಡಿಮೆ ಆಗಿದೆ, ನಮಗೆ ವೀಕ್ನೆಸ್ ಜಾಸ್ತಿ ಆಗ್ತಾ ಇದೆ, ಹಸಿವು ಆಗ್ತಾ ಇದೆ, ಅವಾಗ ನಾವು ಬೇರೆ ಡಯಾಲಿಸಿಸ್ ಟ್ರಾನ್ಸ್ಪ್ಲಾಂಟ್ ಬಗ್ಗೆ ಯೋಚನೆ ಮಾಡ್ಬೋದು.
ಹ್ಮ್. ಹ್ಮ್.
ಸೊ ಇದೆಲ್ಲ ಮಾಡಿದ್ರೆ ಮೋಸ್ಟ್ ಆಫ್ the patients, ಸುಮಾರು ಪೇಷಂಟ್ಸು ಒಳ್ಳೆ ಕ್ವಾಲಿಟಿ ಆಫ್ ಲೈಫ್ ಇರುತ್ತೆ.
ಲೀಡ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಸೊ ಕಿಡ್ನಿ ರೋಗ ಅಂದ್ರೆ ಅದು ಇನ್ಕ್ಯೂರೇಬಲ್ ಇದ್ರೂ ಅದ್ರ ಜೊತೆಗೆ ನಾವು we can stay with it for decade, stay healthy with it. So ನನ್ನ ಹತ್ರ ಪೇಷಂಟ್ಸು kidney transplant ಆದಮೇಲೆ ಅಥವಾ ಡಯಾಲಿಸಿಸ್ ಆದಮೇಲೆ ಎಸ್ ಎಸ್ ಎಲ್ ಸಿ ಮಾಡಿದವರು ಇದ್ದಾರೆ, ಮಕ್ಕಳು ಮಕ್ಕಳಿಗೂ ಆಗ್ಬೋದು.
ಹ್ಮ್. ಹ್ಮ್.
ಪಿ ಯು ಸಿ ಮಾಡಿದವರು ಇದ್ದಾರೆ, ಡಾಕ್ಟರ್ ಆದವರು ಇದ್ದಾರೆ, ಮದುವೆ ಮಾಡ್ಕೊಳ್ಳೋ ಮದುವೆ ಆದವರು ಇದ್ದಾರೆ, ಮಕ್ಕಳಾದವರು ಟ್ರಾನ್ಸ್ಪ್ಲಾಂಟ್ ಆದ್ಮೇಲೆ ಅಥವಾ ಡಯಾಲಿಸಿಸ್ ಆದ್ಮೇಲೂ ಮಕ್ಕಳಾದವರು ಇದ್ದಾರೆ, ಹ್ಮ್ ಮೊಮ್ಮಕ್ಕಳಾದವರು ಇದ್ದಾರೆ, ಮರಿ ಮಕ್ಕಳನ್ನ ನೋಡಿದವರು ಇದ್ದಾರೆ. So all that is possible. ಅಂದ್ರೆ ನಾನು ಏನ್ ಹೇಳ ಅರ್ಥ ಏನು ಅಂತ ಹೇಳಿದ್ರೆ, ಅದು ನಮ್ಮ ಲೈಫ್ ಗೋಲ್ಸ್ಗೆ ಬಾಧೆ ಆಗದಿರಂಗೆ ನಾವು ನೋಡ್ಕೋಬಹುದು.
ಹ್ಮ್. ಹ್ಮ್.
ಬಟ್ ತುಂಬಾ ಅಗ್ರೆಸಿವ್ ಆಗಿ ನಾವು ಅದನ್ನ ಒಂದು will power ಅಲ್ಲಿ ಸರಿಗೆ ಮಾಡ್ತೀನಿ ನಾನು ಇದನ್ನ, I will defeat the disease, ಆ ತರ ಮೆಂಟಾಲಿಟಿಯಿಂದ ಹೋದ್ರೆ ಕಷ್ಟ ಆಗುತ್ತೆ.
ಹ್ಮ್.
ಹ್ಮ್ it's what I observe.
Okay okay thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಕಿಡ್ನಿ ಫೇಲ್ಯೂರ್ ಅಂದ್ರೆ ಏನು, ಅದರಲ್ಲೂ ಕೂಡ ನೀವು ಹೇಳ್ದಂಗೆ ಕ್ರಾನಿಕ್ ಆಗಿರ್ಬೋದು ಅಥವಾ ಅಕ್ಯೂಟ್ ಕಿಡ್ನಿ ಫೇಲ್ಯೂರ್ ಅಂದ್ರೆ ಏನು, ಇದಕ್ಕೆ ಟ್ರೀಟ್ಮೆಂಟ್ ಯಾವ ರೀತಿಯಾಗಿ ಇರುತ್ತೆ ಅನ್ನೋದನ್ನ ತುಂಬಾ ಚೆನ್ನಾಗಿ ತುಂಬಾ ಅರ್ಥ ಆಗೋ ರೀತಿಯಲ್ಲಿ ತಿಳಿಸ್ಕೊಟ್ಟಿದ್ದೀರಾ.
Hmm hmm
Thank you so much ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ.
thank you thank you.
ನೋಡಿದ್ರಲ್ವಾ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಕಿಡ್ನಿ ಫೇಲ್ಯೂರ್ ಅಂದ್ರೆ ಏನು, ಅದಕ್ಕೆ ಟ್ರೀಟ್ಮೆಂಟ್ ಯಾವ ರೀತಿಯಾಗಿ ಇರುತ್ತೆ, ಸೊ kidney transplant ಅಂದ್ರೆ ಏನು, ಡಯಾಲಿಸಿಸ್ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಡಾಕ್ಟರ್ ಇವತ್ತು ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂತ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ vijayakarnataka ಪೇಜ್ನಲ್ಲಿ ನೀವು ನೋಡಬಹುದು.